ರಾತ್ರಿ ಗಾಳಿ ಬಂದು ಗಿಡ ಎಲ್ಲ ನೆಲ ಕಚ್ಬಿಟ್ಟಿದೆ ಸರ್. ಶಾಂಪಲ್ ಇನ್ನೂ ಕಿತ್ತೇ ಇರಲ್ಲ. ನಾವು ವಿಷ ತಗೊಂಡು ಸಾಯ್ಬೇಕಾಗ್ತದೆ ಸರ್, ನಾವು ನಮ್ಮ ಮಕ್ಕಳು ಸಾಯ್ಬೇಕು. ರಾತ್ರಿ ಗಾಳಿ ಬಂದು ಈ ಥರ ಹಿಂಗೆ ಆಗಿಬಿಟ್ಟಿದೆ ಸರ್.
ಏನಾಗಿದೆ?
ಮಳೆ ಗಾಳಿ ಬಂದು ಗಿಡ ಎಲ್ಲ ನೆಲ ಕಚ್ಬಿಟ್ಟಿದೆ ಸರ್. ಶಾಂಪಲ್ ಇನ್ನೂ ಕಿತ್ತೇ ಇರಲ್ಲ. ಇವತ್ತು ಕಿಲೋನ ಅನ್ಕೊಂಡಿದ್ದೆ, ಶಾಂಪಲ್ ಒಂದು 10 ಕ್ರೇಟ್ ಸಿಗ್ತಾವ ಅನ್ಕೊಂಡೆ. ರೇಟ್ಗೇನೋ ಒಂದು ದೇವರು ಕಣ್ಣೆತ್ತು ನೋಡಿದ್ದ, ಒಂದು 800 1000 ಇತ್ತು ರೇಟು. ಸಾಲಗಳು ಮಾಡಿರೋದಂಗೆ ಬಗೆಹರಿಸೋಣ ಅಂತ ಅಂದ್ಕೊಂಡಿದ್ದೆ.
ಕ್ರಾಪ್ ಚೆನ್ನಾಗಿ ಬಂದಿದ್ಯಾ?
ಕ್ರಾಪು ಒಳ್ಳೆ ಕ್ರಾಪ್ ಬಂದಿದೆ ಸರ್. ಕಾಯಿ ಎಲ್ಲ ಸೈಜ್ ಚೆನ್ನಾಗಿದೆ. ಕಾಯಿ ಅರ್ಧ ಕಾಯಿ ನೆಲದಲ್ಲಿದೆ ಸರ್.
ಪೂರ್ತಿ ಎಲ್ಲ ಕಚ್ಚಿಬಿಟ್ಟಿದೆ.
ಪೂರ್ತಿ. ಇನ್ನ ಆ ಗಿಡ ಎತ್ತಿದ್ರು ಆಗಲ್ಲ ಸರ್.
ಏನ್ ಮಳೆ ಗಾಳಿ ಎರಡು ಬಂದಿತ್ತು?
ಮಳೆ ಸರ್, ಮಳೆ ಗಾಳಿ, ಮಳೆ ತುಂತುರು ಮಳೆ ಜೋರ್ಗ ಬಂತು. ಗಾಳಿ ಎತ್ಕಂತೂ ಒಂದೇ ಕಿತ ಬಿದ್ದೋಗಿದೆ ಸರ್.
ಎಷ್ಟು ಎಕರೆಗೆ ಹಾಕಿದ್ರಿ?
ಸರ್, ಇದು ಅರ್ಧ ಎಕರೆ ಸರ್.
ನಮ್ಗೇನೋ ಪರಿಹಾರ
ಎಷ್ಟು ನಷ್ಟ ಆಗ್ಬೋದು ಈಗ ನಿಮ್ಗೆ?
ಸರ್, ಈಗಿನ ರೇಟ್ಗಳಾಗ ಒಂದು 4 ಲಕ್ಷಕ್ಕೆ ಆಗ್ಬೋದು ಸರ್. 4-5 ಲಕ್ಷ ಈಗಿನ ರೇಟಾಗ. ಒಂದು 400-500 ಕ್ರೇಟ್ ಕೊಯ್ದ್ರು 1000 ರೂಪಾಯಿ 900 ರೂಪಾಯಿ ಅಂದ್ರೆ 5 ಲಕ್ಷ ಆಗ್ತದೆ ಸರ್. ಗೌರ್ಮೆಂಟ್ನಿಂದ ಏನನ್ನ ನಮ್ಗೆ ಏನನ್ನ ಪರಿಹಾರ ಮಾಡಿಕೊಟ್ರೆ ಸರ್, ಇದ್ರ ನನ್ನ ಬೆಳೆ ಇದ್ರನ್ನೇ ನಂಬ್ಕೊಂಡಿದ್ದೀನಿ. ಇದೇನ ಪರಿಹಾರ ಬರಲ್ಲ ಅಂದರೆ ನಾವು ವಿಷ ತಗೊಂಡು ಸಾಯ್ಬೇಕಾಗ್ತದೆ ಸರ್, ನಾವು ನಮ್ಮ ಮಕ್ಕಳು ಸಾಯ್ಬೇಕಾಗ್ತದೆ.
ಅಂತ ಪರಿಸ್ಥಿತಿಯಲ್ಲಿ ಇದ್ದೀರಿ?
ಹಾಂ, ಅಂತ ಪರಿಸ್ಥಿತಿ. ಎಲ್ಲ ಸಾಲಗಳು ಮಾಡಿ ಹಾಕಿದ್ದೀನಿ ಸರ್. ಯಾವುದೋ ಒಂದು ಒಡವೆ ಇತ್ತು, ಒಡವೆ ಒಂದು 20,000 ಇಕ್ಬಿಟ್ಟೆ ನಮ್ಮ ಮಗಳದು. ಏನಿಲ್ಲ ಸರ್ ಈಗ.